ವಿಶ್ವ ಗುಣಮಟ್ಟ ದಿನದ ಅಂಗವಾಗಿ ಭಾರತೀಯ ಮಾನಕ ಬ್ಯೂರೋ ಬಿಐಎಸ್ ಶಾಖಾ ಕಚೇರಿಯಿಂದ ಬೆಂಗಳೂರಿನಲ್ಲಿಂದು ಆಯೋಜಿಸಿದ್ದ ಕಾರ್ಯಕ್ರಮವನ್ನು ಕೇಂದ್ರ ಸೂಕ್ಷ್ಮ, ಸಣ್ಣ ಮತ್ತು ಮಧ್ಯಮ ಕೈಗಾರಿಕಾ ಖಾತೆ ರಾಜ್ಯ ಸಚಿವೆ ಶೋಭಾ ಕರಂದ್ಲಾಜೆ ಉದ್ಘಾಟಿಸಿದರು. ಸಂಸದ ಡಾ ಸಿಎನ್ ಮಂಜುನಾಥ್, ಭಾರತೀಯ ಮಾನಕ ಬ್ಯೂರೋ ಬೆಂಗಳೂರು ಶಾಖೆಯ ಮುಖ್ಯಸ್ಥರಾದ ಸುಷ್ಮಾ ರಾವ್ ಮತ್ತಿತರರು ಉಪಸ್ಥಿತರಿದ್ದರು.
Heartiest congratulations.
Going for all banks, RBI.
Oh, great.
It is information that the students from Mount Carmel School are also present here.
ಬಳಿಕ ಶೋಭಾ ಕರಂದ್ಲಾಜೆ, ಬೇರೆ ಬೇರೆ ವಲಯಗಳಲ್ಲಿ ಸುಮಾರು 24,000 ವಸ್ತುಗಳ ಗುಣಮಟ್ಟ ಪರೀಕ್ಷೆ ಮಾಡಬೇಕಿದೆ. ಇಡೀ ಕರ್ನಾಟಕದಲ್ಲಿ ಬೆಂಗಳೂರಿನಲ್ಲಿ ಮಾತ್ರ ಮಾನಕ ಪ್ರಯೋಗಾಲಯ ಇದೆ. ವಸ್ತುಗಳ ಗುಣಮಟ್ಟ ಕಡಿಮೆ ಇದ್ದರೆ ಮಾರಾಟ ಪ್ರಮಾಣವೂ ಕಡಿಮೆಯಾಗುತ್ತದೆ ಎಂದರು. ಸೂಕ್ಷ್ಮ, ಸಣ್ಣ ಮತ್ತು ಮಧ್ಯಮ ಕೈಗಾರಿಕೆಗಳ ಮೇಲ್ದರ್ಜೆಗೇರಿಸುವಲ್ಲಿ ವಸ್ತುಗಳ ಪ್ರಮಾಣ ಹಾಗೂ ಗುಣಮಟ್ಟ ಪ್ರಮುಖವಾಗಿದೆ. ಗುಣಮಟ್ಟವನ್ನು ಹೆಚ್ಚಿಸಿಕೊಳ್ಳುವ ಜವಾಬ್ದಾರಿ ಎಲ್ಲರ ಮೇಲಿದೆ. ನಾವು ಯಾವ ವಸ್ತುಗಳನ್ನು ಖರೀದಿಸಬೇಕು, ಅವುಗಳ ಗುಣಮಟ್ಟ ಹೇಗಿದೆ ಎಂಬುದನ್ನು ಪತ್ತೆ ಮಾಡಬೇಕಾಗಿದೆ. ಈ ನಿಟ್ಟಿನಲ್ಲಿ ಸರ್ಕಾರಿ ಶಾಲಾ ಮಕ್ಕಳಲ್ಲಿ ಅರಿವು ಮೂಡಿಸಲಾಗುತ್ತಿದೆ ಎಂದು ತಿಳಿಸಿದರು. ದೇಶಾದ್ಯಂತ ಮಾನಕ ಪ್ರಯೋಗಾಲಯ ಹೆಚ್ಚಿಸಲು ಸರ್ಕಾರ ಚಿಂತನೆ ನಡೆಸಿದ್ದು, ಮಾಪನ ಕೇಂದ್ರಗಳಲ್ಲಿ ಅಧಿಕಾರಿಗಳು ಹಾಗೂ ಸಿಬ್ಬಂದಿಯ ನೇಮಕಕ್ಕೆ ಕ್ರಮ ವಹಿಸಲಾಗುವುದು ಎಂದು ತಿಳಿಸಿದರು. ಡಾಕ್ಟರ್ ಸಿಎನ್ ಮಂಜುನಾಥ್.
ಆಸ್ಪತ್ರೆಗಳಲ್ಲಿ ಅಥವಾ ಓಪನ್ ಮಾಡಿದರೆ ಅದು ಯೂಸ್ಗೆ ಬರಲ್ಲ, ಅಷ್ಟರೊಳಗೆ ಇನ್ನೊಂದು ಟೆಕ್ನಾಲಜಿ ಬಂದಿರುತ್ತೆ. ಈ ಕಾರಣಕ್ಕಾಗಿ ಇವತ್ತು ನಾವು ಯಾವುದನ್ನು ಉಪಯೋಗ ಮಾಡ್ತೀವಿ ಅದರ ಆಧಾರದಲ್ಲಿ ನಾವು ಖರೀದಿ ಮಾಡುವಂಥದ್ದನ್ನು ನಮ್ಮ ಜನಕ್ಕೆ ನಾವು ಕಲಿಸ್ಕೊಡ್ಬೇಕು. ಫುಡ್ಡಲ್ಲಿ ಇವತ್ತು ಬಹಳ ಜನ ಖುಷಿ ಆಯಿತು. ಮೊನ್ನೆ ಯಾವುದೋ ಒಂದು ಮನೆಗೆ ಹೋಗಿದ್ದೆ ನಾನು, ಯಾರೋ ಐಸ್ ಕ್ರೀಮ್ ತಂದು ಕೊಟ್ಟರು, ಆ ಪ್ಯಾಕೆಟಲ್ಲಿ ಇದು ಪಾಮೋಲಿನಿಂದ ಮಾಡಿದ್ದು ಅಂತಿತ್ತು. ಆ ಮಗು ಹೇಳ್ತು ನಾನು ತಿನ್ನಲ್ಲ ಅಂತ. ಅಂದರೆ ಆ ಮಟ್ಟಕ್ಕೆ ಮಕ್ಕಳು ಯೋಚನೆ ಮಾಡ್ತಿದ್ದಾರಲ್ಲ, that is great ಅಂತ ನನಗೆ ಅನ್ನಿಸ್ತು.
ಡಾಕ್ಟರ್ ಸಿಎನ್ ಮಂಜುನಾಥ್, ಭಾರತೀಯ ರಫ್ತು ಪ್ರಮಾಣದಲ್ಲಿ ಸೂಕ್ಷ್ಮ, ಸಣ್ಣ ಮತ್ತು ಮಧ್ಯಮ ಕೈಗಾರಿಕಾ ವಲಯ ಶೇಕಡಾ 40ರಷ್ಟು ಕೊಡುಗೆ ನೀಡುತ್ತಿದೆ. ಭಾರತದ ಗುಣಮಟ್ಟದ ಪ್ರಮಾಣ ಅಮೆರಿಕ, ಯುರೋಪಿಯನ್ ಒಕ್ಕೂಟಕ್ಕೆ ಸಮಾನವಾಗಿ ಬೆಳೆಯಬೇಕಾಗಿದೆ. ಈ ನಿಟ್ಟಿನಲ್ಲಿ ಕೇಂದ್ರ ಸರ್ಕಾರ ವೋಕಲ್ ಫಾರ್ ಲೋಕಲ್ ಸೇರಿದಂತೆ ಹಲವು ಉತ್ತೇಜನ ಕ್ರಮಗಳನ್ನು ಕೈಗೊಂಡಿದೆ ಎಂದು ಹೇಳಿದರು.